ಸ್ನೇಹಿತರೆ ಎಲ್ಲರಿಗೂ ನಮಸ್ಕಾರ. mother's midia ಮಾತು ಮಂಥನಕ್ಕೆ ನಿಮ್ಮೆಲ್ಲರಿಗೂ ಸ್ವಾಗತ. ಧರ್ಮಸ್ಥಳದ ಹೋತ್ ಹೋರಾಟ, ಈ ಮಾತು ಮಂಥನ ಅನ್ನೋದಕ್ಕಿಂತ ಇದಕ್ಕೆ ಬೇರೆ ಹೆಸರು ಕೊಡಬೇಕಂತ ಯೋಚನೆ ಮಾಡ್ತಾ ಇದ್ದೀನಿ. ಯಾಕೆ ಅಂದರೆ ಇವರೆಲ್ಲ ಮಾತಾಡೋದು ಏನು, ಧರ್ಮಸ್ಥಳನ ಟಾರ್ಗೆಟ್ ಮಾಡಿದಂಥ ವ್ಯಕ್ತಿಗಳು ಮಾತಾಡೋದಿದೆಯಲ್ಲ, ಇವು ಮೊದಲು ಧರ್ಮಸ್ಥಳದ ದೇವಸ್ಥಾನ ಆಯಿತು, ಆಮೇಲೆ ದೇವಸ್ಥಾನದ ಬಗ್ಗೆ ಟಾರ್ಗೆಟ್ ಮಾಡ್ತಾ ಹೋದರೆ ಒಂದು ಕಡೆಯಿಂದ ಹಿಂದೂಗಳು ಒಗ್ಗಟ್ಟಾಗ್ತಾರೆ, ಕಲ್ಲು ತಗೊಂಡು ಹೊಡಿತಾರೆ ನಮಗೆ ಅಂತೇಳಿ ಗೊತ್ತಾದ ತಕ್ಷಣ ಅದನ್ನು ಚೇಂಜ್ ಆಯಿತು. ಇವಾಗ ವೀರೇಂದ್ರ ಹೆಗ್ಡೆಯವ್ರ ವಿರುದ್ಧ ಆಯಿತು. ಅದಕ್ಕೂ ಜನ ಅಷ್ಟು ಬೆಂಬಲ ಕೊಟ್ಟಿಲ್ಲ. ವೀರೇಂದ್ರ ಹೆಗ್ಡೆಯವರು ಪರವಾಗಿ ಜನ ದೊಡ್ಡ ಯಾ ಪಾದಯಾತ್ರೆಗೆ ಬಂದುಬಿಟ್ರು. ಅದನ್ನೆಲ್ಲ ನೋಡಿ ಇವಾಗ ಇನ್ನೊಂದು ಹ್ಯಾಂಗಲ್ ಶುರುವಾಯಿತು. ಇವಾಗ ಶುರುವಾಗಿರೋ ಹ್ಯಾಂಗಲ್ ಯಾವ ಥರ ಅಂದರೆ, ಒಂದು ಕತೆ ಸೃಷ್ಟಿ ಮಾಡ್ತಾರೆ. ಆ ಕಥೆಯಲ್ಲಿ ಒಬ್ಬರು ಪಿ ಟಿ ಮಾಸ್ಟರ್ ಇರ್ತಾರೆ ಧರ್ಮಸ್ಥಳದ ವಿದ್ಯಾಸಂಸ್ಥೆಯಲ್ಲಿ. ಆ ಒಂದು ಧರ್ಮಸ್ಥಳದಲ್ಲಿ ಓದ್ತಾ ಇರುವಂಥ ಒಂದು ವಿದ್ಯಾರ್ಥಿನಿ ಇರ್ತಾಳೆ. ಅದ್ರ ಜೊತೆಗೆ ಒಬ್ಬ ಕಳ್ಳ ಕಾಮಾಂಧ ಒಬ್ಬ ಇರ್ತಾನೆ ಅವ್ರ ಮನೆ ಹತ್ರ. ಆದರೆ ಆ ಆ ಹುಡುಗಿ ಧರ್ಮಸ್ಥಳದ ಅಮಾಯಕ ಪಿ ಟಿ ಮಾಸ್ಟರ್ ಹೆಸರು ಹೇಳ್ತಾರೆ. ಅದು ತನಿಖೆ ಆಗುತ್ತೆ. ಅದು ನಿಮ್ಮ ಏನು ಈ ನಕಲಿ ಹೋರಾಟಗಾರರ ವಾಟ್ಸಪ್ ಗುಂಪಲ್ಲಿ ಅದು ಧರ್ಮಸ್ಥಳದ ವಿದ್ಯಾಸಂಸ್ಥೆಯವರೇ ಮಾಡಿದ್ದಾರೆ, ಆ ಅಮಾಯಕನ ಚ ಹುಡುಗಿನ ಬಳಸ್ಕೊಂಡಿದ್ದಾರೆ, ಅವಳು ಗರ್ಭವತಿ ಆಗಿದ್ದಾಳಂತೆ ಪ್ರಚಾರ ಮಾಡಿದ್ರು. ಕೊನೆಗೆ ಪೊಲೀಸರು ತನಿಖೆ ಮಾಡಿದ್ರು, ಕೌನ್ಸಿಲಿಂಗ್ ಆಯಿತು. ಆ ಹುಡುಗಿ ಆಮೇಲೆ ಸತ್ಯ ಬಾಯ್ಬಿಟ್ಲು. ಯಾಕೆಂದರೆ ಅನುಮಾನ ಪೊಲೀಸರಿಗೆ ಬರುತ್ತೆ, ಪೊಲೀಸರು ಅಷ್ಟು ಸುಲಭ ಅಲ್ಲ. ಮಟ್ಟಣ್ಣನವರು ಪೊಲೀಸ್ ಅಧಿಕಾರಿ ಆಗಿ ಸಸ್ಪೆಂಡ್ ಆಗಿದ್ದು, ನಿಜವಾದ ಪೊಲೀಸ್ ಆಗದೆ ಸಸ್ಪೆಂಡ್ ಆದಂಥವ್ರಿಗೆ ಇದೆಲ್ಲ ಹೇಗೆ ಗೊತ್ತಾಗುತ್ತೆ? ಇರಲಿ, ಅವರಿಗೆ ಪೊಲೀಸದಲ್ಲಿ ಏನೊಂದು ಇಪ್ಪತ್ತು ಮೂವತ್ತು ವರ್ಷ ಸರ್ವೀಸ್ ಮಾಡಿದವರಲ್ಲ, ಆದರೆ ನಿಜವಾಗೂ ಸರ್ವೀಸ್ ಮಾಡಿದಂಥ ವ್ಯಕ್ತಿಗೆ ಎಲ್ಲ ಗೊತ್ತಿರುತ್ತೆ. ಅದು ಅವ್ರಿಗೆ ನೋಡಿದ ತಕ್ಷಣವೇ ಅವನು ಕ್ರಿಮಿನಲ್ಲ ಅಥವಾ ಇದ ಒಳ್ಳೆ ವ್ಯಕ್ತಿಯ, ಅವನು ಸತ್ಯ ಹೇಳ್ತಾನೆ ಸುಳ್ಳು ಹೇಳ್ತಾನೆ ಎಲ್ಲವೂ ಗೊತ್ತಾಗುತ್ತೆ. ಹಾಗೆ ಗೊತ್ತಾಯ್ತು, ಕೌನ್ಸಿಲಿಂಗ್ ಮಾಡಿದಾಗ ಸತ್ಯ ಬಂತು. ಆ ಕಳ್ಳ ಬೆಕ್ಕು ಅವ್ರ ಮನೆ ಹತ್ರನೇ ಇತ್ತು, ಆ ಹುಡುಗಿನ ಬಳಸ್ಕೊಂಡಿದ್ದು. ಆ ಹುಡುಗಿಯ ಗರ್ಭಕ್ಕೆ ಕಾರಣ ಆದ ಬೆಕ್ಕು ಅವ್ರ ಮನೆ ಹತ್ರನೇ ಇರೋ ವ್ಯಕ್ತಿನ ಎದ್ದು ಒಳಗಡೆ ಹಾಕ್ರು. ಅಮಾಯಕ ಪಿ ಟಿ ಮಾಸ್ಟ್ರು ಪಾಪ ಆ ಸ್ವಲ್ಪ ಅವಮಾನ ಎದುರಿಸಿ ತನಿಖೆ ಇದು ಮಾಡಿ ಕೊನೆಗೆ ಹೊರಗಡೆ ಬಂದರು. ಇನ್ನೂ ತನಿಖೆ ನಡೀತಾ ಇದೆ, ಇನ್ನೇನೇನು ಆಗುತ್ತೆ ಅಂತೇಳಿ. ಆದರೆ ಈ ವಿಷಯನ ಇಟ್ಕೊಂಡು ಈ ಕತೆಗೆ ಸ್ಕ್ರಿಪ್ಟ್ ರೈಟ್ ಬರೆದಿದ್ದು ಯಾರು ಅಂದರೆ ಗಿರೀಶ್ ಮಟ್ಟಣ್ಣವರು. ಅದಕ್ಕೆ ಯಾವ ರೀತಿ ಬರೆದ್ರು ಅಂದರೆ, ಇದು ಅವ್ರ ಕೈವಾಡ ಇದೆ, ಅವರು ತಪ್ಪಿಸ್ಕೊಳ್ಳಿಕ್ಕೆ ಈ ಅಮಾಯಕನ ಬಲಿ ಮಾಡಿದ್ರು, ಆ ಹುಡುಗಿಯಿಂದ ಇದು ಮಾಡ್ರು, ಹಾಗೆ ಹೀಗೆ ಅಂತ ಹೇಳೋಕೆ ಶುರು ಮಾಡ್ತು. ಯಾಕೆ ಈ ವಿಷಯಗಳನ್ನು ನಾನು ಹೇಳ್ತಾ ಇದ್ದೀನಿ ಅಂದರೆ, ಇಲ್ಲಿ ಮೇನ್ ಟಾರ್ಗೆಟ್ ಏನು ಅಂದರೆ, ಸೌಜನ್ಯನೂ ಅಷ್ಟೇ ಓದ್ತಾ ಇದ್ದಿದ್ದು ಧರ್ಮಸ್ಥಳದ ಶಾಲೆ ಅಂತಲೇ ಇವರು ಟಾರ್ಗೆಟ್ ಮಾಡಿದ್ದು. ಅದೇ ಥರ ಈ ಥರ ಧರ್ಮಸ್ಥಳದ ವಿದ್ಯಾಸಂಸ್ಥೆಗಳಲ್ಲಿ ಎಲ್ಲೂ ಒಂದು ಚಿಕ್ಕ ತಪ್ಪಾದರೆ, ಎಲ್ಲ ಬೇರೆ ಖಾಸಗಿ ವಿದ್ಯಾಸಂಸ್ಥೆಗಳಲ್ಲಿ ಬೇಕಾದಷ್ಟು ಆಗುತ್ತೆ, ಅದ್ರ ಬಗ್ಗೆ ಇವರು ಮಾತಾಡುವಷ್ಟು ಧೈರ್ಯನೂ ಇಲ್ಲ. ಇವರಿಗೆ ಹೇಳ್ತೀವಲ್ಲ, ಅದು ಏನೋ ಹೇಳ್ತಾರೆ ಬಿಡಿ, ಅದು ಹೇಳೋದಿಲ್ಲ ನಾನು ಇವಾಗ. ಆ ಇದು ಧೈರ್ಯನೂ ಇಲ್ಲ, ಆ ಕೆಪಾಸಿಟಿನೂ ಈ ವ್ಯಕ್ತಿಗಳಿಗಿಲ್ಲ, ಈ ಹೋರಾಟಗಾರರಿಗೂ ಇಲ್ಲ, ಈ ಮಹೇಶ್ ಶೆಟ್ಟಿ ತಿಮ್ರೋಡಿ ಅವರಿಗೂ ಇಲ್ಲ, ಹಾಗೂ ಗಿರೀಶ್ ಮಟ್ಟಣ್ಣವರಿಗೂ ಇಲ್ಲ.
ಈ ಗಿರೀಶ್ ಮಟ್ಟಣ್ಣನವರು ಅನ್ನೋದು ಉದ್ದ ಉತ್ತರ ಕರ್ನಾಟಕ ಉದ್ಧಾರ ಮಾಡೋಕ್ಕಾಗಿಲ್ಲ. ಯಾವುದೋ ರಾಜಕೀಯ ಪಕ್ಷಕ್ಕೆ ಹೋದರು, ಅಲ್ಲಿ ಇವ್ರ ಕಾಲು ಕಸ ಆದರು, ಅಲ್ಲಿ ಇವರು ಮೂಸಿ ನೋಡುವಂಥವ್ರು ಇಲ್ಲ ಅಂಥೇಳಿ ಈ ಸೌಜನ್ಯ ಹೋರಾಟದಲ್ಲಿ ಜನ ಬೆಂಬಲ ಚೆನ್ನಾಗಿ ಸಿಕ್ತಂತೆ ಎದ್ಕೊಂಡು ಬಂದರು. ನಾನು ದೊಡ್ಡ ಸಾಧನೆ ಮಾಡಿದ್ದೀನಿ, ನಾನು ಭಗತ್ ಸಿಂಗನ್ನು ಇದು ಅಂಥೇಳಿ. ಭಗತ್ ಸಿಂಗ್ ಮಾಡಿದ್ದು ಒಂದು ಪೈಸಾ ಕೆಲಸ ಮಾಡಲಿಲ್ಲ ಈ ವ್ಯಕ್ತಿ, ಈ ಸಮಾಜಕ್ಕಾಗಿ ಏನೂ ಮಾಡಲಿಲ್ಲ. ಈ ಒಂದು ಹೋರಾಟಕ್ಕೆ ಬಂದರು. ಈ ಒಂದು ಹೋರಾಟದಲ್ಲಿ ನನಗೆ ಇದು ಸಿಕ್ಕತ್ತೆ, ಜನ ಬೆಂಬಲ ಸಿಕ್ಕುತ್ತೆ, ಮತ್ತು ಬೇಕಾದ್ದೆಲ್ಲ ವ್ಯವಸ್ಥೆಗಳು ಸಿಗ್ತವೆ. ಅದೆಲ್ಲ ಗೊತ್ತಿಲ್ಲ, ಏನೇನು ಬೇಕಾದರೂ ಸಿಕ್ಬಹುದು. ಆ ಥರದ ಧರ್ಮಸ್ಥಳ ವಿರುದ್ಧ ಟಾರ್ಗೆಟ್ ಮಾಡಿದವರಿಗೆ ಎಲ್ಲ ವ್ಯವಸ್ಥೆಗಳು ಸಿಗ್ತವೆ. ಆ ಥರ ವ್ಯಕ್ತಿಗಳೆಲ್ಲ ಇದ್ದಾರೆ, ಇರಲಿ ಬಿಡಿ, ಅದು ನಡೀತಾ ಇರಲಿ. ಆದರೆ ಅದೇ ಈ ವ್ಯಕ್ತಿಗಳು ತೊಂಬತ್ತೆರಡು ಕ್ರೈ ಕ್ರೈಸ್ತ ಶಾಲೆಯಲ್ಲಿ ತೊಂಬತ್ತೆರಡು ಆತ್ಮಹತ್ಯೆಗಳಾಗತ್ತೆ. ಇದು ನಾನು ಹೇಳ್ತಾ ಇರೋದಲ್ಲ, ವಿಧಾನಸೌಧದಲ್ಲಿ ಮಿನಿಸ್ಟ್ರೇ ಇದನ್ನು ತನಿಖೆಗೆ ವಹಿಸಿದ್ದಾರೆ, ಶಿಫಾರಸು ಮಾಡಿದ್ದಾರೆ. ಆ ಪ್ರ ಪ್ರಕರಣಗಳಿಗೆ, ಆತ್ಮಹತ್ಯೆ ಪ್ರಕರಣಗಳಿಗೆ ನಿಜವಾದ ಕಾರಣಗಳು ಗೊತ್ತಿಲ್ಲ, ಯಾರು ಅಂತ ಗೊತ್ತಿಲ್ಲ, ಯಾಕೆ ಆತ್ಮಹತ್ಯೆ ಮಾಡ್ಕೊಂಡು, ಎಲ್ಲ ಆತ್ಮಹತ್ಯೆನೋ ಕೊಲೆನೋ ಯಾವುದೂ ಗೊತ್ತಿಲ್ಲ ಅಂಥೇಳಿ ಅದನ್ನು ತನಿಖೆಗೆ ಶಿಫಾರಸು ಮಾಡಿದ್ದಾರೆ. ಆದರೆ ಆ ವಿರುದ್ಧ ಅದ್ರ ವಿರುದ್ಧ ಇವರು ಹೋರಾಟ ಮಾಡೋದಿಲ್ಲ. ಯಾಕೆ ಇವರಿಗೆ ಮಾರಾಟ ಹೋರಾಟ ಮಾಡೋಕ್ಕೆ ಇವ್ರಿಗೆ ಧೈರ್ಯ ಇಲ್ಲ. ನಮ್ಮ ಹಿಂದೂ ಹೋರಾಟಗಾರರಂತೂ ಬಿಡಿ, ಈ ನಕಲಿ ಹೋರಾಟಗಾರರು ಇಲ್ಲ. ಇನ್ನೊಂದು ರೀತಿ ಹೋರಾಟಗಾರರಿದ್ದಾರೆ, ಅವರು ಮೊದಲಿಂದ ಮಾಮೂಲಿ ಮಾಡ್ಕೊಂಡು ಬರ್ತಾ ಇದ್ದಾರೆ, ಅವರು ಮಾಮೂಲಿಯಾಗಿ ನಡೀತಾ ಇದೆ. ಯಾಕೆಂದರೆ ಅವ್ರು ಹಣಕ್ಕಾಗಿ ಮಾಡೋದಿಲ್ಲ. ಈ ಹಣಕ್ಕಾಗಿ ಮಾಡುವಂಥವ್ರು ಬೊಬ್ಬಿರುವುದು. ಯಾಕೆಂದರೆ ಹಣ ಬರುತ್ತಲ್ಲ, ಹಣಕ್ಕೋಸ್ಕರ ಜಾಸ್ತಿ ಜನನ ಸೇರಿಸ್ಬೇಕು, ಜನ ಬೆಂಬಲ ಇದು ಮಾಡಬೇಕು ಅಂತೇಳಿ ಮಾಡ್ತಾ ಇರ್ತಾರೆ. ಯಾಕೆಂದರೆ ಮಹೇಶ್ ಶೆಟ್ಟಿ ತಿಮ್ರೋಡಿಯವರು ಕೋಟಿಗಟ್ಟಲೆ ದುಡ್ಡು ಬಂದಿತ್ತಂತ ಹೇಳಿದರು, ಅದ್ರ ಬಗ್ಗೆ ಇವರು ಏನು ಪ್ರಶ್ನೆ ಕೇಳೋದಿಲ್ಲ, ಹೇಳೋದಿಲ್ಲ, ಅದ್ರ ಲೆಕ್ಕ ಹೇಳೋದು ಇಲ್ಲ. ಅವ್ರು ಇನ್ನೂರು ಎಕರೆ ಮಾಡಲಿ, ಮುನ್ನೂರು ಎಕರೆ ಮಾಡಲಿ, ನಮಗೇನು, ನಾವು ಸೌಜನ್ಯ ನ್ಯಾಯ ಕೊಡ್ಸೋಕೆ ಮಾಡಿದ್ದೀವಿ ಅಂತ ಹೇಳ್ತಾರೆ. ಆ ಇನ್ನೂರ ಮೂವತ್ತು ಇನ್ನೂರರಿಂದ ಮುನ್ನೂರು ಎಕರೆ ಹಾಗೂ ಇನ್ನೂರು ಎಕರೆ ಹಾಗೂ ಕೋಟಿಗಟ್ಟಲೆ ದುಡ್ಡು ಇವ್ರ ಅಕೌಂಟಿಗೆ ಯಾರು ಕೊಟ್ಟರು, ಯಾಕೆ ಕೊಟ್ಟರು ಅನ್ನೋದ್ರ ಬಗ್ಗೆ ಇವರು ಹೇಳಬೇಕಲ್ಲ, ಅದನ್ನು ಯಾಕೆ ಹೇಳಲಿಲ್ಲ? ಇರಲಿ, ಅದು ಕಾಲ ಬಂದಾಗ ಅವೆಲ್ಲ ಹೊರಗಡೆ ಬರ್ತವೆ, ಅದಿರಲಿ. ಈ ಗಿರೀಶ್ ಮಟ್ಟಣ್ಣನವರಿಗೆ ಪೊಲೀಸ್ ಇಲಾಖೆಯಲ್ಲಿ ಇರೋ ಯೋಗ್ಯತೆಯೇ ಇಲ್ಲ ಅಂದ್ಕೊಂಡಿದ್ದೀನಿ, ಅದಕ್ಕೆ ಸಸ್ಪೆಂಡ್ ಮಾಡಿದ್ದಾರೆ, ಸಸ್ಪೆಂಡ್ ಆಗಿದ್ದಾರೆ. ಯಾಕೆ ಅಂದರೆ ಒಂದು ಕೊಲೆ ಅಥವಾ ಯಾವ್ದಾದ್ರು ನಡೆದ್ರೆ, ಇವತ್ತು ಆ ಹುಡುಗಿದು ಹೇಳಿದ್ನಲ್ಲ ನನ್ನ ಕತೆ, ಆ ವಿದ್ಯಾಸಂಸ್ಥೆನ ಟಾರ್ಗೆಟ್ ಮಾಡೋಕೆ ಇವರು ಪ್ಲ್ಯಾನ್ ಮಾಡಿದ್ರಲ್ಲ, ಅಲ್ಲಿ ಆ ಹುಡುಗಿ ಡಿ ಎನ್ ಎ ಪರೀಕ್ಷೆ ಮಾಡಿದ್ರೆ ಯಾರು ಏನು ಎಲ್ಲ ಗೊತ್ತಾಗುತ್ತೆ. ಆದರೆ ಅದು ಏನು ಹೇಳೋದು ಇವರು ಭಾಷಣದಲ್ಲಿ ಏನು ಹೇಳ್ತಾರೆ ಗಿರೀಶ್ ಮಟ್ಟಣ್ಣವ್ರು ಅಂದರೆ, ಇದಕ್ಕೆಲ್ಲ ಕಾರಣ ವಿದ್ಯಾಸಂಸ್ಥೆ, ಇದು ಅವ್ರ ಕೈವಾಡ ಇದೆ, ಅವರೆಲ್ಲ ಬಂದು ತಪ್ಪಿಸಿದ್ರು ಹಾಗೆ ಹೀಗೆ ಅಂತ. ವೀರೇಂದ್ರ ಹೆಗ್ಡೆ ಅವರಿಗೆ ನಿಮ್ಮ ಥರ ಖಾಲಿ ಪೀಲಿ ಕೆಲಸ ಇಲ್ಕೊಂಡು ಇಂಥದ್ಕೆಲ್ಲ ತಲೆ ಹಾಕೋಕೆ ಟೈಮ್ ಇಲ್ಲ ಸ್ವಾಮಿ. ನಿಮಗೆ ಕೆಲಸ ಇಲ್ಲ ಉತ್ತರ ಕರ್ನಾಟಕದಲ್ಲಿ ಮಾಡಲಿಕ್ಕೆ, ಅದಕ್ಕೆ ಇಲ್ಲಿ ಬಂದ್ರಿ. ಪಾಪ ನಮ್ಮ ಉತ್ತರ ಕರ್ನಾಟಕದ ಜನ ಪಾಪ ಕೂಲಿ ಕೆಲಸ ಕಷ್ಟಪಟ್ಟು ಅಲ್ಲಿ ಕೆಲಸ ಇಲ್ಲದೆ ಸಮಸ್ಯೆ ಆಗಿ ಇಲ್ಲಿ ಬಂದು ನಮ್ಮ ದಕ್ಷಿಣ ಕನ್ನಡ, ಉಡುಪಿ ಇಲ್ಲೆಲ್ಲ ಬಂದು ಕೂಲಿ ಕೆಲಸ ಮಾಡಿ ಕಷ್ಟಪಟ್ಟು ಬೆಳಗಿಂದ ಇದು ಮಾಡಿ ಏಳ್ನೂರು ಆರುನೂರು ಏಳ್ನೂರು ರೂಪಾಯಿ ಸಂಬಳ ತಗೊಂಡು ಏನೋ ಜೀವನದಲ್ಲಿ ಬದುಕಬೇಕು, ಏನೋ ಕಷ್ಟಪಟ್ಟು ಇದು ಮಾಡಬೇಕು ಅಂತ ಮಾಡ್ತೀರಿ. ಅದೇ ಥರ ನಿಮಗೂ ಅಲ್ಲಿ ಕೆಲಸ ಇಲ್ಲ, ಅದಕ್ಕೆ ಬಂದರೆ ಅವ್ರಾರು ಕಷ್ಟಪಟ್ಟು ಬೇವರು ಬರ್ಸಿ ನಮ್ಮ ದಕ್ಷಿಣ ಕನ್ನಡದಲ್ಲಿ ಕೂಲಿ ಕಾರ್ಮಿಕರ ಕೆಲಸ ಸಮಸ್ಯೆ ಇತ್ತು, ಅದಕ್ಕೆ ಅವರೊಂದು ಪರಿಹಾರ ಕಟ್ಟಿದ್ರು. ನೀವು ಏನೂ ಮಾಡ್ತಾಯಿಲ್ಲ.
ಇಲ್ಲಿ ಹೋರಾಟ ಮಾಡಲಿಕ್ಕೆ ತುಂಬ ಜನ ಇದ್ದರು, ನಿಮ್ಮ ಅವಶ್ಯಕತೆ ಏನೂ ಇಲ್ಲ ಇತ್ತು. ಉತ್ತರ ಕರ್ನಾಟಕದಲ್ಲಿ ಬೇಕಾದಷ್ಟು ಸಮಸ್ಯೆ ಇದೆ, ನೀರಿನ ಸಮಸ್ಯೆ ಇದೆ, ಆರೋಗ್ಯದ ಸಮಸ್ಯೆ ಇದೆ, ಆಸ್ಪತ್ರೆ ಸಮಸ್ಯೆ ಇದೆ, ಅದಕ್ಕೆಲ್ಲ ಹೋರಾಟ ಮಾಡ್ಬೋದಲ್ಲ, ಅದನ್ನು ನೀವು ಮಾಡೋದಿಲ್ಲ. ಧರ್ಮಸ್ಥಳದವರು ಧಾರವಾಡ, ಹುಬ್ಬಳ್ಳಿ ಇಲ್ಲೆಲ್ಲ ಆಸ್ಪತ್ರೆಗಳನ್ನು ಇದನ್ನು ಎಲ್ಲ ಮಾಡಿ ಜನರಿಗೆ ಹೆಲ್ಪ್ ಮಾಡಬೇಕಂತ ಮಾಡ್ತಾ ಇದೆ. ನೀವೇನು ಮಾಡಿದ್ರಿ? ಅಲ್ಲಿ ಉತ್ತರ ಕರ್ನಾಟಕನ ಉದ್ಧಾರ ಮಾಡೋಕೆ ಏನು ಹೋರಾಟ ಮಾಡಿದ್ರಿ ಸ್ವಾಮಿ? ಅದಿರಲಿ, ಆ ಕ್ರೈಸ್ತ ಶಾಲೆಗಳಲ್ಲಿ, ಬೇರೆ ಧರ್ಮದ ಶಾಲೆಗಳಲ್ಲಿ ಆತ್ಮಹತ್ಯೆಗಳಾಯ್ತಲ್ಲ, ಅದ್ರ ವಿರುದ್ಧ ಯಾಕೆ ಹೋರಾಟ ಮಾಡೋದಿಲ್ಲ ನೀವು? ಇದು ನಿಮ್ಮ ಇಬ್ಬನಿ ಇಬ್ಬಂದಿತನ ಅಂತ ಹೇಳ್ತೀವಿ, ಎರಡು ಮುಖ ಅಂತ ಹೇಳ್ತೀವಿ, ಅದು ತೋರಿಸ್ತೀವಿ. ಯಾ ಎರಡು ಕಡೆ ಹೋರಾಟ, ನಾವು ಎಲ್ಲ ಕಡೆ ಕೆಲವರು ಇರ್ತಾರೆ ಸಾಮಾಜಿಕ ಹೋರಾಟ, ಅವ್ರು ಎಲ್ಲರಿಗೂ ಸಮಾನ. ಅದು ಯಾವ ಧರ್ಮ ಯಾವ ಜಾತಿ ಏನೂ ಇಲ್ಲ ನೋಡೋದಿಲ್ಲ. ಅವ್ರು ಅನ್ಯಾಯ ನಡೀತಾ ಬರ್ತಾರೆ, ಪ್ರತಿಭಟನೆ ಮಾಡ್ತಾರೆ, ಹೋರಾಟ ಮಾಡ್ತಾರೆ, ಅವ್ರದ್ದು ಒಂದು ಕ್ಯಾಟಗರಿ ಇದೆ. ಆದರೆ ನೀವು ಯಾವ ಕ್ಯಾಟಗರಿ ಬರ್ತೀರಿ? ಒಂದೇ ಕ್ಯಾಟಗರಿ ಬರ್ತೀರಿ, ಧರ್ಮಸ್ಥಳ, ಧರ್ಮಸ್ಥಳ ವಿದ್ಯಾಸಂಸ್ಥೆ, ವೀರೇಂದ್ರ ಹೆಗ್ಡೆಯವರು ಇದನ್ನು ಮಾತ್ರ ಟಾರ್ಗೆಟ್ ಮಾಡಬೇಕು ಅಂತ ಈ ಕಮ್ಯುನಿಸ್ಟ್ ಸಿದ್ಧಾಂತನ ಇಟ್ಕೊಂಡು ಬರ್ತೀರಿ ನೀವು. ಅದು ಯಾವ ಸೀಮೆಯ ಪೊಲೀಸ್ ಆಫೀಸರು ಆ ದೇವರಿಗೆ ಗೊತ್ತು. ಅಣ್ಣಪ್ಪ ಮಂಜುನಾಥ ಅಣ್ಣಪ್ಪ ಮಂಜುನಾಥ ಹಾಗೂ ಈ ದಕ್ಷಿಣ ಕನ್ನಡ ಜನ ಅವರು ಮಾತು ಕೇಳ್ತಾರಲ್ಲ, ಅವರು ನನಗೆ ರೋಷ ಬರ್ತಾ ಇರೋದು. ನಮ್ಮ ದಕ್ಷಿಣ ಕನ್ನಡದು ಅತಿ ಬುದ್ಧಿವಂತರು, ಬೇರೆಯವ್ರ ಹತ್ರ ಹೇಳಿಸ್ಕೊಂಡು ಬದುಕೋ ಅವಶ್ಯಕತೆ ಇಲ್ಲ. ಇವನು ಯಾವನೋ ಬಂದು ಹೇಳೋದ್ರೆ ಕೇಳುವಂಥ ಅವಶ್ಯಕತೆ ನಮಗಿಲ್ಲ. ಯಾಕಂದ್ರೆ ದಕ್ಷಿಣ ಕನ್ನಡದ ಜನ ಈ ಸತ್ಯ ಏನು ಇದು ಅನ್ನೋದು ನಾವು ದೈವ ದೇವರುಗಳ ಹತ್ರನೇ ಇದು ಮಾಡ್ತೀವಿ. ನಮ್ಗೆ ಅನ್ಯಾಯ ಮಾಡಿದ್ರ ದೈವ ದೇವರುಗಳ ಹತ್ರ ಹೋಗಿ ಅವನಿಗೆ ಶಿಕ್ಷೆ ಕೊಡೋ ಥರ ಮಾಡ್ತೀವಿ. ಆ ಥರ ಎಷ್ಟೋ ಆಗುತ್ತೆ ನಮ್ಮಲ್ಲಿ. ಅಣ್ಣಪ್ಪ ಮಂಜುನಾಥ ಅಂತೂ ಪ್ರತಿಯೊಂದನ್ನು ನೋಡ್ತಾ ಇರ್ತಾನೆ, ಅವನಿಗೆ ಎಲ್ಲದಕ್ಕೂ ಇದು ಮಾಡ್ತಾನೆ, ಅವನು ಎಲ್ಲದಕ್ಕೂ ಪರಿಹಾರ ಕಂಡುಹಿಡ್ದಿದ್ದಾನೆ. ಆದರೆ ಆ ಪರಿಹಾರ ಇದೆಯಲ್ಲ, ಅದನ್ನು ಸುಳ್ಳು, ಅವ್ನು ಮಾಡಿರೋ ಪರಿಹಾರನೇ ಸುಳ್ಳು, ನಾವು ಮಾಡಿದ್ದೇ ಸರಿ ಅಂತ ಹೇಳುವಂಥ ನಿಮ್ಮಂಥ ಮುಟ್ಟಾಳರು ಇರ್ತಾರೆ. ಏನೂ ಮಾಡೋಕ್ಕಾಗೋದಿಲ್ಲ. ಅದನ್ನು ಕೇಳುವಂಥ ನಮ್ಮಂಥ ಮುಟ್ಟಾಳರು ಇರ್ತೀವಿ ನಾವಿಲ್ಲಿ ದಕ್ಷಿಣ ಕನ್ನಡದಲ್ಲಿ. ನನ್ನಂಥವ್ರು ಹೇಳ್ತೀವಿ, ನಮ್ಮಂಥವ್ರು ನಿಮ್ಮ ಮಾತು ಕೇಳ್ತೀವಲ್ಲ, ನಾವು ಮುಟ್ಟಾಳ್ರ ನಿಮ್ಮ ಮಾತು ಕೇಳ್ಕೊಂಡು. ಯಾಕೆಂದರೆ ನಮಗೆ ಕೈಗಿನ್ನೂ ಕಲ್ಲು ಬಂದಿಲ್ಲ, ಆ ಟೈಮ್ ಬಂದಾಗ ಕಲ್ಲು ತಗೊಂಡು ಹೊಡೆಯುವಂಥ ಪರಿಸ್ಥಿತಿನೂ ಬರುತ್ತೆ. ಆದರೆ ನಿಮ್ಮನ್ನು ಪ್ರಚಾರ ಮಾಡೋರು ಯಾರು, ನಿಮ್ಮನ್ನು ಮೂಸಿ ನೋಡೋರು ಯಾವುದು, ಯಾವುದೊಂದು ಎರಡು ಮೂರು ಯೂಟ್ಯೂಬ್ ಚಾನಲ್ಗಳು ಬಿಟ್ಟರೆ ಮತ್ತು ಯಾರೂ ಮಾಡೋದಿಲ್ಲ. ಮತ್ತು ಯಾರಿಗೂ ಬೇಕಾದಷ್ಟು ಕೆಲಸಗಳಿದೆ. ಇದೇನು ದಿನ ನಡೀತಾ ಇರೋದು, ದಿನ ಸಾಯೋರಿಗೆ ಅಳುವೋರು ಯಾರು ಅಂಥೇಳಿ ಅವ್ರ ಕೆಲಸ ಅವ್ರು ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ನೀವು ಬಾಯಿ ಹರ್ಕೊತಿದ್ರಿ, ಏನೇನೆಲ್ಲ ಪ್ಲ್ಯಾನು, ಏನು ಬೋರ್ಡ್ ಮೇಲೆ ಆಯಿತು, ಹೋರಾಟ ಆಯಿತು, ಆಮೇಲೆ ಬೋರ್ಡ್ ಬೋರ್ಡ್ ಮೇಲೆ ಪ್ಲ್ಯಾನ್ ಶುರುವಾಯಿತು, ಅಲ್ಲಾಯಿತು ಇಲ್ಲಾಯಿತು, ಜನ ಸೇರ್ಸೋಕೆ ಶುರುವಾಯಿತು, ಆಮೇಲೆ ದುಡ್ಡು ಕೊಟ್ಟು ಪ್ರೋಗ್ರಾಮ್ ಮಾಡೋಕೆ ಶುರುವಾಯಿತು, ಏನೆಲ್ಲ ಆಗೋಯ್ತು. ಹಿಂದೂ ಹಿಂದೂ ಹೋರಾಟಗಾರರು ಇದರಲ್ಲಿ ಇದನ್ನು ತಗೊಂಡು ಬಂದು ಸೇರ್ಸೋಕೆ ಶುರುವಾಯಿತು, ಏನೇನೋ ಆಯಿತು. ಅದು ಏನು ಮಾಡ್ರೂ ಫಲ ಸಿಗ್ತಾ ಇಲ್ಲ. ಧರ್ಮಸ್ಥಳಕ್ಕೆ ಬರೋ ಜನರನ್ನು ನಿಲ್ಸೋಕೆ ಆಗ್ತಿಲ್ಲ ಸ್ವಾಮಿ ನಿಮಗೆ. ನಿಮ್ಮ ಹತ್ರ ಆ ವ್ರತ ಪ್ರಯತ್ನ, ಧರ್ಮಸ್ಥಳದ ಹೆಸರನ್ನ ಹಾಳು ಮಾಡೋಕೆ ನೀವು ಪ್ರಯತ್ನ ಪಟ್ಟಷ್ಟು ನೀವು ಕೆಳಗೆ ಹೋಗ್ತೀರೋ ಹೊರತು ಧರ್ಮಸ್ಥಳ ಅತಿ ಹೆಚ್ಚದಾಗಿ ಬೆಳೆಯುತ್ತೆ. ಅಲ್ಲಿ ಮಂಜುನಾಥ ಇದ್ದಾನೆ, ಅಣ್ಣಪ್ಪ ಇದ್ದಾನೆ, ಧರ್ಮದೇವತೆಗಳಿದ್ದಾರೆ.
ನಿಮ್ಮಂಥ ಹುಲುಮಾನವರಿಂದ ಏನೂ ಮಾಡೋಕ್ಕಾಗೋದಿಲ್ಲ. ನೀವೆಲ್ಲ ನಾನು ಹೇಳ್ತೇನಲ್ಲ, ವೇಸ್ಟ್ ಬಾಡಿಗಳು, ನಿಮಗೆ ಮಾಡ್ಲಿಕ್ಕೆ ಕೆಲಸ ಇಲ್ಲ, ಇದೊಂದು ಫುಲ್ ಟೈಮ್ ಕೆಲಸ ಆಗಿದೆ, ಮಾಡ್ತಾ ಇದ್ದೀರಿ, ಮಾಡಿ ಮಾಡಿ. ಸಮಾಜಕ್ಕಂತೂ ಉದ್ಧಾರ ಮಾಡುವಂಥದ್ದು ಏನೂ ಮಾಡೋದಿಲ್ಲ ನೀವು. ಹಾಂ, ಅದಕ್ಕೆ ನಿಜವಾಗೂ ಉದ್ಧಾರ ಮಾಡಬೇಕು, ನಿಜವಾಗೂ ಸೌಜನ್ಯಕ್ಕೆ ನ್ಯಾಯ ಕೊಡಿಸ್ಬೇಕು ಅಂದರೆ ನೀವು ಪೊಲೀಸ್ ಅಧಿಕಾರಿ ಆದಂಥವ್ರು ಬಂದ ತಕ್ಷಣವೇ ಈ ಜನಾಂದೋಲನ ಮಾಡಿ ಊರೂರು ಅಲೆಯೋ ಬದಲು ಹೋಗಿ ಸುಪ್ರೀಂ ಕೋರ್ಟಲ್ಲಿ ಇದು ಮಾಡ್ತಿದ್ರಿ. ಸುಪ್ರೀಂ ಕೋರ್ಟಲ್ಲಿ ಏನು ಮಾಡ್ತಿದ್ರಿ, ಅದಕ್ಕೆ ಮೇಲ್ಮನವಿ ಸಲ್ಲಿಸ್ತಿದ್ರಿ, ಅದು ಹೈಕೋರ್ಟಿಗೆ ಅಥವಾ ಸುಪ್ರೀಂ ಕೋರ್ಟಿಗೆ ಮೇಲ್ಮನವಿ ಸಲ್ಲಿಸಿ ನಮ್ಮ ಹತ್ರ ಸಾಕ್ಷಿ ಇದೆ, ಇದು ಮತ್ತೆ ತನಿಖೆ ಆಗಬೇಕು, ಈ ತನಿಖೆಯಲ್ಲಿ ಸರಿ ಇಲ್ಲ ಅಂತೇಳಿ ವಾದ ಇಡ್ತಿದ್ರಿ. ನಿಮ್ಮ ಹತ್ರ ಸಾಕ್ಷಿ ನಿಜವಾಗೂ ಇದ್ದಿದ್ರೆ. ನಿಮ್ಮ ಹತ್ರ ಏನೂ ಇಲ್ಲ, ನನ್ನ ಹತ್ರ ಸಾಕ್ಷಿ ಇದೆ, ನನ್ನ ಹತ್ರ ಸಾಕ್ಷಿ ಇದೆ ಅಂತ ಬಡ್ಕೊತಾ ಇದ್ದೀರಿ ಅಷ್ಟೇ. ಆ ಸಾಕ್ಷಿಗಳನ್ನೇ ಬಿಡ್ತಾ ಇದ್ದೀರಂತಲ್ಲ, ನೋಡೋಣ ಅದು ಹೆಂಗೆ ಸಾಕ್ಷಿ ಬಿಟ್ಟಿದ್ದೀರಿ ಅದನ್ನು ನೋಡುವ. ಅದರಲ್ಲೂ ಏನೇನು ಗ್ಯಾಮ್ಲಿಂಗ್ ಆಗ್ತಾ ಇದೆ, ಅಲ್ಲಿ ಸಾಕ್ಷಿನ ಹುಟ್ಸಾಕಿ ಬಿಟ್ಟಿದ್ರು, ಮತ್ತೆ ಸೃಷ್ಟಿ ಮಾಡಿಬಿಟ್ರು ನೀವು ದೇವ್ರ ಥರ, ಎಲ್ಲ ನೋಡೋಣ. ಆದರೆ ನಮ್ಮ ವಿದ್ಯಾಸಂಸ್ಥೆಗಳು, ಧರ್ಮಸ್ಥಳ, ನಮ್ಮ ಧರ್ಮಕ್ಷೇತ್ರಗಳನ್ನು ಟಾರ್ಗೆಟ್ ಮಾಡಬೇಡಿ. ಇದು ನಿಮ್ಮನ್ನು ಹಾಗೂ ನಿಮ್ಮ ಇದನ್ನು ಸರ್ವನಾಶ ಮಾಡುತ್ತೆ. ನಿಮ್ಮ ಒಬ್ಬರೇನು ಸರ್ವನಾಶ ಆಗೋದಿಲ್ಲ, ನಿಮ್ಮ ವಂಶಕ್ಕೆ ಸಮಸ್ಯೆ ಆಗತ್ತೆ. ಧರ್ಮಸ್ಥಳಕ್ಕೆ ಕೈ ಹಾಕಿದವರು ಸರ್ವನಾಶ ಆಗೋಗಿದ್ದಾರೆ, ಅಪಮೃತ್ಯುಗೊಳಗಾಗಿದ್ದಾರೆ, ಏನೇನೋ ಆಗಿದ್ದಾರೆ, ಹುಚ್ಚಿಡ್ದು ಅಲ್ದಿದ್ದಾರೆ. ಜೀವನ ಪರ್ಯಂತ ಏಳು ಏಳು ಜನ್ಮಕ್ಕೂ ನಿಮ್ಮ ಕುಟುಂಬ ನಿಮ್ಮ ಇದು ಇದು ಮಾಡೋ ಪರಿಸ್ಥಿತಿ ಬರುತ್ತೆ. ಮಟ್ಟಣ್ಣವರೇ, ನೀವು ದ ಉತ್ತರ ಕರ್ನಾಟಕದವರು, ನಿಮಗೆ ಈ ದಕ್ಷಿಣ ಕನ್ನಡದ ದೈವ ದೇವರುಗಳ ಬಗ್ಗೆ ಗೊತ್ತಿಲ್ಲ, ಸುಮ್ಮನೆ ಇದಕ್ಕೆ ತಲೆ ಹಾಕಬೇಡಿ. ಯಾರೋ ಖಾಲಿ ಪೀಲಿ ನಾಲ್ಕು ಜನ ಹೋರಾಟಗಾರರಿದ್ದಾರೆ ಅಂತ ಹೇಳಿ ನೀವು ಇದಕ್ಕೆ ತಲೆ ಹಾಕಿ ನಿಮ್ಮ ಇದನ್ನು ಹಾಳು ಮಾಡ್ಕೊಳ್ಬೇಡಿ. ಇದು ನಿಮಗೆ ನನ್ನ ಕಳಕಳಿಯ ವಿನಂತಿ ಅಂದ್ಕೊಳ್ಳಿ ಅಥವಾ ಇದನ್ಕೊಳ್ಳಿ. ಧರ್ಮಸ್ಥಳ ಹಾಗೂ ನಮ್ಮ ದೈವ ದೇವರು, ನಮ್ಮ ದೇ ನಮ್ಮ ನೆಲದ ಮಣ್ಣಿನ ಸಂಸ್ಕೃತಿ ಹಾಗೂ ಧರ್ಮಸ್ಥಳದ ವಿದ್ಯಾಸಂಸ್ಥೆಗಳನ್ನು ಟಾರ್ಗೆಟ್ ಮಾಡಲಿಕ್ಕೆ ಬರಬೇಡಿ. ಅದು ನಿಮಗೆ ಅಪಾಯಕಾರಿಯಾಗಿರುತ್ತೆ. ನಿಮ್ಮ ಕೆಲಸ ಏನು ಮಾಡಬೇಕು ಅದನ್ನು ಮಾತ್ರ ಮಾಡಿ. ಈ ವಿದ್ಯಾಸಂಸ್ಥೆ ಕೆಲಸಕ್ಕೆ ಇದ್ಯಾವುದೋ ಯಾರೋ ಮಾಡಿದ್ದಕ್ಕೆಲ್ಲ ಅವಳು ಆ ವಿದ್ಯಾಸಂಸ್ಥೆಯಲ್ಲಿ ಓದ್ತಾ ಇದ್ದಾಳೆ ಅಂದ ತಕ್ಷಣನೇ ಆ ವಿದ್ಯಾಸಂಸ್ಥೆ ಮೇಲೆ ಹಾಕೋದಲ್ಲ. ಆ ಥರ ಎಷ್ಟೋ ವಿದ್ಯಾಸಂಸ್ಥೆಗಳಲ್ಲಿ ನಡೆದಿದೆ, ಅದರ ಬಗ್ಗೆ ಎಲ್ಲ ಹೋರಾಟ ಮಾಡಿ ಆನಂತರ ನೋಡೋಣ ಇದನ್ನು. ಅದಕ್ಕೆಲ್ಲ ನ್ಯಾಯ ಕೊಡಿಸಿ ನೋಡೋಣ ನಿಮ್ಮ ಹತ್ರ ಶಕ್ತಿ ಇದ್ದರೆ. ಅದು ಬಿಟ್ಟುಬಿಟ್ಟು ಇಲ್ಲಿ ಬಂದು ಟೈಮ್ ವೇಸ್ಟ್ ಮಾಡಬೇಡಿ ಅಂತ ಹೇಳ್ತಾ ನನ್ನ ಮಾತು ಮುಗಿಸ್ತೀನಿ. ನಮಸ್ಕಾರ.